ಬಿಟ್ಟು ರುದ್ರಮ್ಮ ಈ ಸಜ್ಜಿಗೆ ತಿನ್ನು ಅಂತ ಹೇಳಿದ್ರು. ಆ ಸಜ್ಜಿಗೆನ ನಮ್ಮ ತಾಯಿ ತಗೊಂಡು ತಿಂದ ತಕ್ಷಣ ನಾನು ಹುಟ್ಟಿದ್ನಂತೆ. ಸೊ ನಾಲ್ಕನೇದು ಹೆಣ್ಮಗು ಆಗ್ಬಿಡ್ತು ಅಂದ್ಬಿಟ್ಟು ನಮ್ಮ ತಾತ ಮಾಯಣ್ಗೌಡ್ರು, ಈ ಮಗುನ ಯಾರಿಗಾದ್ರೂ ಕೊಟ್ಬಿಡು, ಈಗಿನ ಕಾಲದಲ್ಲಿ 4 ಹೆಣ್ಮಕ್ಳು ಇಟ್ಕೊಂಡು ಹೇಗೆ ನೀನು ನಿಭಾಯಿಸಕ್ ಸಾಧ್ಯ ಅಂತ ಹೇಳಿದಾಗ ನಮ್ಮ ತಾಯಿ ಹೇಳಿದ್ರಂತೆ, ಯಾವ ತಾಯಿ ತಾನೇ ಮಗು ಕೊಡಕ್ ಮನಸ್ಸು ಬರುತ್ತೆ. ನಾನು ಸ್ಕೂಲ್ನಲ್ಲಿ ಓದ್ತಿದ್ದಾಗ ಆ ತೆರೆಸಾ ಸ್ಕೂಲ್ ವಾತಾವರಣ ಬಹಳ ಚೆನ್ನಾಗಿತ್ತು. ಆ ವಾತಾವರಣ ನಂಗೆ ತುಂಬ ಇಷ್ಟ ಆಗ್ತಿತ್ತು. ಆಮೇಲೆ ಅಲ್ಲಿ ಬರೋ ಟೀಚರ್ಗೆಲ್ಲ ನಾವು ಹೋಗಿ ನಮಸ್ಕಾರ ಮಾಡ್ತಿದ್ವಿ, ಹೂ ತೊಗೊಂಡೋಗಿ ಕೊಡ್ತಿದ್ವಿ. ಅದೆಲ್ಲ ನೋಡಿದಾಗ ನಾನು ಯಾಕೆ ಟೀಚರ್ ಆಗಬಾರ್ದು ಅಂದರೆ ಅಲ್ಲಿ ಕೆಲವ್ರು ನನ್ಸಿದ್ರು, ನಾವು ಯಾಕೆ ಇದೇ ಥರ ಆಗಬಾರ್ದು, ಅವಾಗ ಎಲ್ಲರೂ ನಮಗೂ ನಮಸ್ಕಾರ ಮಾಡ್ತಾರೆ, ನಾವು ಎಲ್ರಿಗೂ ವಿದ್ಯಾಭ್ಯಾಸ ಕೊಡ್ಬೋದು ಅಂದ್ಬಿಟ್ಟು ನಾನು ಆಮೇಲಿಂದ ಏನು ಶುರು ಮಾಡಿಬಿಟ್ಟೆ ಅಂದರೆ, ನಮ್ಮ ಮನೆಯಿಂದ ಕುಂಕುಮ ಇಟ್ಕೊಂಡು ಬರ್ತಿದ್ದೆ, ಸ್ಕೂಲು ಬಂದ ತಕ್ಷಣ ಕುಂಕುಮ ತೆಗೆದುಬಿಡ್ತಿದ್ದೆ. ಆಮೇಲೆ ಸಾಯಂಕಾಲ ಮನೆಗೆ ಹೋದಾಗ ನಮ್ಮಮ್ಮ ಕೇಳೋರು, ಏನು ಬರೀ ಹಣೆಲಿ ಬರ್ತಾ ಇದೆಯಾ ಅಂತ. ಇಲ್ಲಮ್ಮ ತುಂಬ ಸಖೆ, ಆ ಕುಂಕುಮ ಅಳಿಸೋಯ್ತಮ್ಮ ಅಂತ ಹೇಳಿ ಹೀಗೆ ತಪ್ಪಿಸ್ಕೊಂಡು ಬರ್ತಿದ್ದೆ. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಆ ಚರ್ಚಲ್ಲಿ ಹೋಗ್ಬಿಟ್ಟು ಧ್ಯಾನ ಮಾಡ್ತಿದ್ದೆ. ಆಮೇಲೆ ಆ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೆ.
ಸಿನಿಮಾ ಎಂದರೆ ಜನ ಮೂಗು ಮುರಿಯುತ್ತಿದ್ದ ಕಾಲದಲ್ಲಿ ತನ್ನ ಮುದ್ದಿನ ಮಗಳನ್ನು ಆ ರಂಗಕ್ಕೆ ಸೇರಿಸಲು ಪ್ರೋತ್ಸಾಹ ನೀಡಿದ ರುದ್ರಮ್ಮ ಮಗಳಿಗೆ ನೀಡಿದ ಮಹತ್ವದ ಮೌಲ್ಯಗಳೆಂದರೆ ದೈವಭಕ್ತಿ ಮತ್ತು ವಿದ್ಯಾರ್ಜನೆ.
ಆಮೇಲೆ ಒಂದು ದಿವಸ ಆ ಸಿಸ್ಟರ್ ಹತ್ರ ಕೇಳಿದೆ,
ಏನ್ ಸರೋಜಾ?
ಸಿಸ್ಟರ್, ನಾನು ನಿಮ್ಮ ಹಾಗೆ ಸಿಸ್ಟರ್ ಆಗಬೇಕು ಅಂತ ಇದ್ದೀನಿ.
ಓ, ಸಿಸ್ಟರ್ ಆಗ್ಬೇಕಾ?
ಹೌದು ಸಿಸ್ಟರ್.
ನೋಡಮ್ಮ, ಸಿಸ್ಟರ್ ಆಗ್ಬೇಕಾದ್ರೆ ನಮ್ದೊಂದು ತ್ಯಾಗ ಜೀವನ. ಎಲ್ಲ ಆಸ್ತಿ ಪಾಸ್ತಿ ಬಿಡಬೇಕು, ಮನೆ ಮಠ ಬಿಡಬೇಕು, ಈ ವಸ್ತ್ರಾಭರಣಗಳನ್ನ ಬಿಡಬೇಕು. ಹೂ ಕಂಡ್ರೆ ತುಂಬಾ ಇಷ್ಟ, ಇದೆಲ್ಲ ಬಿಡ್ಲಿಕ್ಕೆ ಸಿದ್ಧ ಇದೆಯೇನಮ್ಮ?
ಹೌದು ಸಿಸ್ಟರ್.
ಹಾಗಾದ್ರೆ ನಿಮ್ಮ ತಂದೆ ತಾಯಿ ಒಪ್ಪಿಗೆ ಆಗ್ಬೇಕಲ್ಲಮ್ಮ?
ಮೈ ಗಾಡ್, ನಮ್ಮಮ್ಮ ಎಷ್ಟು ಶಿಸ್ತು.
ಅಮ್ಮ ರುದ್ರಮ್ಮನವರ ಅಕ್ಕರೆಯ ಈ ಕೂಸಿಗೆ ಹೂವು ಅಂದರೆ ಪಂಚಪ್ರಾಣ. ಕೈತುಂಬ ಮುಡಿತುಂಬ ಹೂವು, ಮನತುಂಬ ಹೂವಿನಂಥ ಕನಸು.
ಆಮೇಲೆ ಒಂದು ಕಾರ್ಯಕ್ರಮದಲ್ಲಿ ನಾನು ಹಾಡು ಹೇಳ್ತಾ ಇದ್ದೆ. ಅಲ್ಲಿಗೆ ಸಿ ಹೊನ್ನಪ್ಪ ಭಾಗವತರು ಪ್ರೊಡ್ಯೂಸರ್ ಬಂದಿದ್ದರು. ಅವರು ಆಗ ಮಹಾಕವಿ ಕಾಳಿದಾಸ ಪಿಕ್ಚರ್ ತೆಗಿತಾ ಇದ್ರು. ನಾನು ನೋಡಿಬಿಟ್ಟು ಈ ಹುಡುಗಿ ಚೆನ್ನಾಗಿ ಹಾಡುತ್ತಲ್ಲ ಅಂದ್ಬಿಟ್ಟು ನನ್ನ ಕರ್ಕೊಂಡು ಹೋಗಿ ಫೋಟೋ ತೆಗೆದ್ರು. ಆ ಫೋಟೋದಲ್ಲಿ ನಾನು ನೋಡ್ಬಿಟ್ಟು ಪರವಾಗಿಲ್ವೇ, ಎಷ್ಟು ಚೆನ್ನಾಗಿದೆ ಹುಡುಗಿ, ಕಣ್ಣೆಲ್ಲ ದೊಡ್ಡ ದೊಡ್ಡದಾಗಿದೆ ಅಂದ್ಬಿಟ್ಟು ನಮ್ಮ ತಾಯಿ ಹತ್ರ ಕೇಳಿದ್ರು, ಈ ಥರ ನಿಮ್ಮ ಮಗಳನ್ನ ನಮ್ಮ ಮಹಾಕವಿ ಕಾಳಿದಾಸ ವಿದ್ಯಾಧರೆ ಪಾಠಗೆ ಕಳಿಸ್ಕೊಡಿ, ಮಾಡಿಸ್ತೀವಿ ಅಂದರು.
ನನ್ ಮುಖ ನೋಡಿ ಎದರ್ಕೆದ್ಯಾ?
ದೂರ ನಿಲ್ಲು, ನನ್ನನ್ನು ಮುಟ್ಬೇಡ, ವಂಚಕೋ.
ಸರೇನಾ? ಯಾವೋ ಇದ್ ನೋಡು, ನಾ ಕುರುಬ್ನೇನೋ ನಿಜ, ಆದ್ರೂ ಈ ವಂಚನೆ ಪರಂಚನೆ ಎಲ್ಲ ನಾವು ಕಲ್ತು ಬಂದಿದ್ದಲ್ಲ, ನೀವು ಪಟ್ಟಣದವ್ರು ಕಲ್ಸಿದ್ದು.
ಅವಿವೇಕಿ, ದೈವ ಸಮಾನನಾದ ರಾಜನಿಗೆ ದ್ರೋಹವೆಣಿಸಿ ಮೋಸ ಮಾಡಿರುವೆಯ. ಇದರಿಂದ ನಿನಗೆ ಎಂತಹ ಶಿಕ್ಷೆಯಾಗುವುದು ಬಲ್ಲೆಯಾ?
ಜಯ ಓಂ ಮಹಾಕಾಳಿ.
ಜಗದಂಬ ಜಯ ಕಾಳಿ.
ನಮ್ಮ ಗುರುಗಳು ಕೂರಾ ಸೀತಾರಾಮ್ ಶಾಸ್ತ್ರಿಗಳು, ನಿಜವಾಗ್ಲೂ ಅವ್ರನ್ನ ಮರೀಲಿಕ್ಕೇ ಸಾಧ್ಯ ಇಲ್ಲ. ಎಂಥ ಮಹಾನ್ ಭಾವರು ಅಂದರೆ ನನಗೆ ಸರಿಯಾಗಿ ಮಾತಾಡೋಕ್ಕೂ ಬರಲ್ಲ, ಏನೂ ಗೊತ್ತಿಲ್ಲ. ಆದರೂ ನನ್ನ ಕುಂಡ್ರಿಸ್ಕೊಂಡು ಈ ಥರ ಮಾತಾಡಬೇಕು, ಈ ಥರ ಹೇಳಬೇಕು ಅಂತ ಒಂದೊಂದೂ ನನ್ನ ಎಷ್ಟು ಚೆನ್ನಾಗಿ ತಿದ್ದಿದ್ದಾರೆ ಅಂದರೆ ನನ್ನ ಆ ಚಿತ್ರದಲ್ಲಿ ನಾನು ಅಷ್ಟು ಚೆನ್ನಾಗಿ ಮಾಡಲಿಕ್ಕೆ ಅವರೇ ಕಾರಣರು. ನನ್ನ ಜೀವನದಲ್ಲಿ ಎಂದಿಗೂ ಸಿ ಹೊನ್ನಪ್ಪ ಭಗತರು, ಕೂರಾ ಸೀತಾರಾಮ್ ಶಾಸ್ತ್ರಿಗಳು ಆ ಚಿತ್ರದಲ್ಲಿ ನನ್ನ ಜೊತೆಲಿ ಇದ್ದವ್ರನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಾಯಿತು ಸದ್ಯ ಒಂದು ಪಿಕ್ಚರ್ ಮುಗೀತು.
ನೋಡಲು ಒಂದು ಬದಿಯಿಂದ ಪದ್ಮಿನಿ ಹಾಗೂ ಇನ್ನೊಂದು ಬದಿಯಿಂದ ವೈಜಯಂತಿ ಮಾಲಾ ಎಂದು ಪತ್ರಿಕಾ ಪ್ರಶಂಸೆ ಪಡೆದಿದ್ದ ಬೊಗಸೆ ಕಂಗಳ ಈ ಎಳೆ ಕುವರಿ ತನ್ನ ಪ್ರತಿಭೆ ಮತ್ತು ಪಾತ್ರ ವೈವಿಧ್ಯಗಳಿಂದ ಅವರಿಬ್ಬರನ್ನೂ ಮೀರಿಸುವಂತಹ ವ್ಯಕ್ತಿತ್ವ ರೂಪಿಸಿಕೊಂಡಿದ್ದು ವಿಶೇಷತೆ.
ಮತ್ತೆ ನಾನು ಸ್ಕೂಲ್ಗೆ ಹೋಗ್ಬಿಡೋಣ ಅಂದೆ. ಆ ಪಿಕ್ಚರ್ ರಿಲೀಸ್ ಆದಾಗ ಸ್ಕೂಲ್ನಲ್ಲಿ ಎಲ್ಲ ನಾನು ಮೆಡ್ರಾಸ್ನಲ್ಲಿ ವಿಜಯ ಸ್ಟುಡಿಯೋದಲ್ಲಿ ಅಭಿನಯಿಸ್ತಿದ್ದಾಗ ಅಲ್ಲಿಗೊಬ್ಬರು ಬಂದರು. ಎಲ್ಲರೂ ಎದ್ರು, ಅವ್ರು ನಮಸ್ಕಾರ ಮಾಡಿದ್ರು. ಅವರು ಎಲ್ರಿಗೂ ನಮಸ್ಕಾರ ಮಾಡಿದ್ರು. ಅವರು ಕೆ ಸುಬ್ರಹ್ಮಣ್ಯಂ ಹತ್ರ ಹೋಗ್ಬಿಟ್ಟು ಯಾರು ಈ ಹುಡುಗಿ ಅಂದರು. B Saroja Devi ಬೆಂಗಳೂರಿಂದ ಬಂದಿದೆ ಅಂತ ಅವ್ರು ಹೇಳಿದ್ರು. ಅವ್ರು ನನ್ನ ನೋಡಿಬಿಟ್ಟು ಚೆನ್ನಾಗಿದ್ಯಮ್ಮ ಅಂತ ಕೇಳಿದ್ರು. ನನಗೊಂದು ಅರ್ಥ ಆಗಲೇ, ಸುಮ್ಮನೆ ತಲೆ ಹೀಗೆ ಆಡಿಸ್ದೆ. ಆಮೇಲೆ ಕಾಫಿ ಕುಡಿತೀಯಾ ಅಂದರು. ಅದಕ್ಕೂ ಹೀಗಂದೆ. ಇಷ್ಟೆಲ್ಲ ಮಾತಾಡ್ಬಿಟ್ಟು ಅವರು ಹೊರಟೇ ಹೋದರು. ನಾನು ಪಕ್ಕದಲ್ಲಿರೋರ್ನ ಕೇಳಿದೆ, ಯಾರು ಇವರು ಅಂದೆ. ಅವರೇ ಅಮ್ಮ MGR ಅಂತ ಹೇಳಿದ್ರು. ಓ, ಇವರೇನಾ MGR, ಏನು ಕನ್ನಡ ಎಲ್ಲ ಮಾತಾಡ್ತಾರೆ ಇವರು ಅಂದ್ಕೊಂಡೆ. ಹಾಗೆ ಹೇಳಿದ್ದು ಒಂದು 2-3 ದಿವಸಕ್ಕೆ ಅವರು ಅಭಿನಯಿಸ್ತಿರೋ ಒಂದು ಚಿತ್ರಕ್ಕೆ ನನ್ನನ್ನು ಹಾಕಬೇಕು ಅಂತ ರೆಕಮೆಂಡ್ ಮಾಡಿದ್ರು. ಅಷ್ಟರಲ್ಲಿ ನಮ್ಮ ಪಂತಲು BR Pantulu ಅವ್ರು ನೋಡಿ ಸ್ಕೂಲ್ ಮಾಸ್ಟರ್ ಚಿತ್ರಕ್ಕೆ ಹಾಕಬೇಕು ಅಂತಿದ್ದಾರೆ. ಇದೆಲ್ಲ ನೋಡ್ತಾ ನೋಡ್ತಾ ನನಗೆ ಇದೇನಪ್ಪ ದೇವರೇ, ಇದೇನೇನೋ ಆಗ್ತಾ ಇದೆ ಅಂತ ನಾನು ನೆನೆಸ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ತಾಯಿ ಹೇಳಿದರು, ನೋಡಮ್ಮ, ನಿನಗೀಗ ಒಂದು ಒಳ್ಳೆಯ ಒಂದು ಅವಕಾಶ ಸಿಕ್ಕಿದೆ, ಅದನ್ನು ಹಾಗೇ ಯೂಸ್ ಮಾಡ್ಕೊ. ನೀನು ಏನು ಸಾಧಿಸಬೇಕು ಅಂತ ಇದ್ದೀಯೋ ಅದನ್ನು ನೀನು ಚಿತ್ರರಂಗದಿಂದ ಸಾಧಿಸ್ಬೋದು. ಯಾವ ಚಿತ್ರರಂಗದಿಂದ ನಾನು ದೂರ ದೂರ ಹೋಗ್ತಿದ್ನೋ ಚಿತ್ರರಂಗ ಹತ್ತಿರ ಹತ್ತಿರ ಬರೋಕ್ಕೆ ಶುರುವಾಯಿತು. ಒಂದೊಂದೇ ಚಿತ್ರಗಳು ಬುಕ್ಕಾಗಕ್ಕೆ ಶುರುವಾಯಿತು.
ಬಹುಶಃ ಇಷ್ಟೊಂದು ಭಾಷೆಯ ಮೇರು ನಟರ ಜೊತೆ ಇಷ್ಟೊಂದು ಯಶಸ್ವಿ ಚಿತ್ರಗಳಲ್ಲಿ ಮೇರು ಪಾತ್ರಗಳಲ್ಲಿ ಹೆಸರುವಾಸಿಯಾದ ಕಲಾವಿದೆ ಯಾವ ಭಾಷೆಯಲ್ಲೂ ಇಲ್ಲ ಎಂದರೆ ಖಂಡಿತ ಉತ್ಪ್ರೇಕ್ಷೆಯಾಗಲಾರದು. ಈ ಎಲ್ಲ ಭಾಷೆಗಳ ಈ ಯಶಸ್ವಿ ಚಿತ್ರಗಳಲ್ಲಿ ತಮ್ಮ ಕಲಾ ಪ್ರೌಢಿಮೆ ಮತ್ತು ಘನತೆಯಿಂದ ಸಾಮಾಜಿಕ, ಐತಿಹಾಸಿಕ, ಪೌರಾಣಿಕ, ಕೌಟುಂಬಿಕ ಇಂಥ ನಾನಾ ರೀತಿಯ ಪಾತ್ರಗಳಿಗೆ ಜೀವ ತುಂಬಿದ ಈ ಅಭಿನೇತ್ರಿಯ ಕುರಿತು ಎಲ್ಲ ನಿರ್ದೇಶಕರಿಗೆ, ಕಲಾವಿದರಿಗೆ, ನಿರ್ಮಾಪಕರಿಗೆ ಅಪಾರ ಗೌರವ. ಕಲಾ ರಸಿಕರಿಗಂತೂ ವಿಶೇಷ ಅಭಿಮಾನ.
ಎಷ್ಟೊಂದು ಚಿತ್ರಗಳು ಮಾಡಿದೆ, ನನಗೆ ಆಶ್ಚರ್ಯ ಆಗ್ತಾ ಇದೆ. ಅದು ಎಂತೆಂಥ ಪಾತ್ರಗಳನ್ನ ಕೊಟ್ಟರು ಆ ನಿರ್ಮಾಪಕರು, ಆ ನಿರ್ದೇಶಕರು. ಅವ್ರನ್ನೆಲ್ಲ ಈ ಸಮಯದಲ್ಲಿ ನೆನೆಸ್ಬೇಕು. ಹಾಗೆಯೇ ಆ ಸಿನಿಮಾದಲ್ಲಿ ಇರಬೇಕಾದ್ರೆ ಅಲ್ಲಿಗೆ ನಮ್ಮ ತಾಯಿ ಮತ್ತೆ ಒಂದು ವಿಷಯ ಶುರು ಮಾಡಿದ್ರು.
ಮಲ್ಲಿಗೆ ಸಂಪಿಗೆ ಹೂಗಳಿಂದ ದೇವ್ರ ಪೂಜೆ ಮಾಡಿದ್ರೆ ಒಳ್ಳೆ ಗಂಡ ಸಿಗ್ತಾನೆ ಎಂದು ಯಾರೋ ಹೇಳಿದ್ದನ್ನು ಕೇಳಿಕೊಂಡು ಬಾಲ್ಯದ ದಿನಗಳಲ್ಲಿ ಪುಟ್ಟ ಸರೋಜ ದೇವರಿಗೆ ಹೂ ಸಮರ್ಪಣೆ ಮಾಡಿದ್ದೇ ಮಾಡಿದ್ದು. ಮುಂದೊಂದು ದಿನ ಆ ಹೂಗನಸು ಮೂರ್ತರೂಪವಾಗಿ ಹೊಸ ಹರ್ಷವಾಗಿ ಆಕೆಯ ಬಾಳಿನಲ್ಲಿ ಬಂದಾಗ ಆಕೆಯ ಅಚ್ಚರಿಗೆ, ಹರ್ಷಕ್ಕೆ ಪಾರವೇ ಇರಲಿಲ್ಲ. ಜರ್ಮನಿಯಿಂದ ಎಂಜಿನಿಯರಿಂಗ್ ಅಧ್ಯಯನ ಮುಗಿಸಿ ಮರಳಿದ್ದ ಎತ್ತರದ ನಿಲುವಿನ ಹಸನ್ಮುಖಿ ಶ್ರೀಹರ್ಷ ಅವರ ಎದುರು ಮೊದಲ ಬಾರಿಗೆ ಪರಸ್ಪರ ಮಾತುಕತೆಗೆ ಕೂತಾಗ ಚಲನಚಿತ್ರಗಳ ಸಂಭಾಷಣಾ ಚತುರೆಯಾದ ಸರೋಜಾದೇವಿ ಕೂಡ ಮೆಚ್ಚುಗೆ ಗೌರವದಿಂದ ಮಾತು ಬಾರದೆ ಮೂಕರಾದರಂತೆ. ನೀವು ದೊಡ್ಡ ಕಲಾವಿದೆ, ನಿಮ್ಮ ಕಲೋಪಾಸನೆಗೆ ನಾನು ಯಾವುದೇ ರೀತಿಯಲ್ಲಿ ಅಡ್ಡಿ ಬರಲಾರೆ.
ಎಷ್ಟೊಂದು
ನಿಮ್ಮ ಬಗ್ಗೆ ಯಾವುದೇ ನಿರ್ಣಯ ತೆಗೆದುಕೊಳ್ಳುವ ಸ್ವಾತಂತ್ರ್ಯ ನಿಮಗಿದೆ.
ಫೋಟೋಗಳಲ್ಲಿ ನನ್ನ ಜೊತೆಯಲ್ಲಿ ಗಣ್ಯ ವ್ಯಕ್ತಿಗಳ
ಆದರೆ ಒಂದು ಮಾತು ಹೇಳ್ತೇನೆ, ನಿಮ್ಮ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ಏನನ್ನೂ ಮಾಡಬೇಡಿ.
ಅವರು ನನ್ನ ಜೊತೆಲಿ ನಿಂತಿದ್ದಾರೆ. ಪ್ರಧಾನಿಗಳು, ರಾಷ್ಟ್ರಪತಿಗಳು, ನನ್ನ ಸಹ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು.
ಯಾವಾಗಲೂ ಧೈರ್ಯವಾಗಿ, ಪ್ರಾಮಾಣಿಕವಾಗಿ ತೀರ್ಮಾನವನ್ನ ಕೈಗೊಳ್ಳಿ. ಆ ಸಂದರ್ಭದಲ್ಲಿ ಶ್ರೀಹರ್ಷ ಅವರು ಹೇಳಿದ್ದು ಈ ಕೆಲವೇ ಮಾತುಗಳನ್ನು. ಪ್ರಶಸ್ತಿಗಳ ಗೌರವಕ್ಕೆ ಪಾತ್ರರಾಗುವುದರ ಜೊತೆಗೆ ಚಲನಚಿತ್ರರಂಗದ ರೀತಿ ನೀತಿಗಳನ್ನು ರೂಪಿಸುವಂತಹ ಪ್ರಭಾವಶಾಲಿ ಸ್ಥಾನಗಳಲ್ಲೂ ಇವರು ಸಕ್ರಿಯರಾಗಿದ್ದಾರೆ. ಕರ್ನಾಟಕ ಚಲನಚಿತ್ರ ಅಭಿವೃದ್ಧಿ ಮಂಡಳಿ, ಸಿನೆ ಕಾರ್ಮಿಕರ ಅಭಿವೃದ್ಧಿ ಸಂಘ ದೆಹಲಿ, ಕಂಠೀರವ ಸ್ಟುಡಿಯೋ ಸಮಿತಿ ಮತ್ತು 2 ಬಾರಿ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಸಮಿತಿ ಅಧ್ಯಕ್ಷೆಯಾಗಿ ತಮ್ಮ ನಿಲುವುಗಳನ್ನು ಪ್ರತಿಪಾದಿಸಿದ್ದಾರೆ. ಕೇಂದ್ರೀಯ ಸೆನ್ಸಾರ್ ಬೋರ್ಡ್ ಸದಸ್ಯೆಯಾಗಿ ಮತ್ತು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯ ತೀರ್ಪುಗಾರ ಸಮಿತಿ ಅಧ್ಯಕ್ಷೆಯಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ.
ದೈವ ಸಂಕಲ್ಪ, ಮನುಷ್ಯನ ಪ್ರಯತ್ನ ಎರಡೂ ಸೇರಿದ್ರೆ ಮನುಷ್ಯನ ಅದೃಷ್ಟ, ಅವನ ಬೆಳವಣಿಗೆ ಎಲ್ಲೋ ಹೊರಟೋಗ್ಬಿಡುತ್ತೆ.
ಘನ ಭಾರತ ಸರ್ಕಾರದಿಂದ 1969ರಲ್ಲಿ ಪದ್ಮಶ್ರೀ ಮತ್ತು 1992ರಲ್ಲಿ ಪದ್ಮಭೂಷಣ ಗೌರವಕ್ಕೆ ಪಾತ್ರರಾಗಿ ಕನ್ನಡ ಮಹಿಳೆಯ ಘನತೆಯನ್ನು, ಅಸ್ಮಿತೆಯನ್ನು ಹೊಸ ಎತ್ತರಕ್ಕೆ ಏರಿಸಿರುವ B Saroja Devi ಅವರ ಕಲಾಪಯಣ ರೋಚಕವಾದದ್ದು. ಹಲವಾರು ಅಂತಾರಾಷ್ಟ್ರೀಯ ಚಿತ್ರೋತ್ಸವಗಳಲ್ಲಿ ಪಾಲ್ಗೊಂಡಿರುವ ಡಾಕ್ಟರ್ B Sarojadevi 1969ರ ಮಾಸ್ಕೋ ಚಿತ್ರೋತ್ಸವದಲ್ಲಿ ವಿಶೇಷ ಆಮಂತ್ರಿತರಾಗಿದ್ದರು. ಬಹುಮುಖ ಸಾಧನೆಗಾಗಿ ಫಿಲ್ಮ್ಫೇರ್ ಗೌರವ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ತಮಿಳುನಾಡು ಸರ್ಕಾರದ ಎಂಜಿಆರ್ ಪ್ರಶಸ್ತಿಗಳ ಜೊತೆ ಅನೇಕ ಗೌರವಗಳಿಗೆ ಪಾತ್ರರಾಗಿರುವ ಈ ಪ್ರತಿಭೆಯನ್ನು ಬೆಂಗಳೂರು ವಿಶ್ವವಿದ್ಯಾಲಯ 2007ರಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಸನ್ಮಾನಿಸಿತು.
ನಾವು ಎಷ್ಟೊಂದು ಸಾಧನೆ ಮಾಡಿರ್ತೀವಿ, ಎಷ್ಟೊಂದು ಅವಾರ್ಡು, ಏನೇನು ಎಷ್ಟೊಂದು ಪಡೆದಿರ್ತೀವಿ. ಆದರೆ ಅದನ್ನು ನಾವು ಬೆಳವಣಿಗೆ ಅಂದರೆ ಅಲ್ಲ, ನಮ್ಮ ಜೀವನದಲ್ಲಿ ನಾವು ಬೆಳೆಸ್ಕೊಂಡಿದ್ದೀವಲ್ಲ ಅದು ಬೆಳವಣಿಗೆ. ಆ ಬೆಳವಣಿಗೆ ಮಧ್ಯದಲ್ಲಿ ಈ ಹುಟ್ಟು ಸಾವು, ಅದ್ರ ಮಧ್ಯದಲ್ಲಿ ನಾವು ಬದುಕಬೇಕು. ನನಗೆ ಅನ್ನ ಕೊಟ್ಟವ್ರನ್ನ, ನನಗೆ ಯಾರ್ಯಾರು ನನಗೆ ಸಹಾಯ ಮಾಡಿದ್ರು, ಯಾರ್ಯಾರು ನನ್ನ ಜೊತೇಲಿದ್ದರು, ಅವ್ರನ್ನೆಲ್ಲ ನಾನಿನ್ನೂ ಮರ್ತಿಲ್ಲ. ನನಗೆ ಯಾವತ್ತೂ ಆ ಕೃತಜ್ಞತೆ ಇರುತ್ತೆ.
ಒಬ್ಬ ಕಲಾವಿದ ತನ್ನ ಸುತ್ತಣ ಭಾವ ಪ್ರಪಂಚದೊಂದಿಗೆ ಸಂಪೂರ್ಣವಾಗಿ ಬೆರೆತು ಎಲ್ಲ ಮನುಜ ಲೋಕದ ವಿವಿಧ ಭಾವ ವಲಯಗಳನ್ನು ಸಹಾನುಭೂತಿಯಿಂದ ಪರಾನುಭೂತಿಯಿಂದ ಅನುಭವಿಸಿದಾಗಲೇ ಅವನ ಭಾವಕೋಶ ಶ್ರೀಮಂತಗೊಳ್ಳುತ್ತದೆ. ಡಾಕ್ಟರ್ ಬಿ ಸರೋಜಾದೇವಿಯವರ ಕಲೆ ಮತ್ತು ಜೀವನ ಎರಡನ್ನೂ ಒಟ್ಟಾಗಿ ನೋಡಿದಾಗ ಈ ಸಂಯುಕ್ತ ವಿಕಾಸ ನಿಚ್ಚಳವಾಗಿ ಗೋಚರವಾಗುತ್ತದೆ. ಅವರ ಎಲ್ಲ ಮೇರು ಪಾತ್ರಗಳು ಹೇಗೆ ಅವರ ವ್ಯಕ್ತಿತ್ವಕ್ಕೆ ಋಣಿಯಾಗಿವೆ ಎಂದು ಅನಿಸುತ್ತದೆಯೋ ಅದೇ ರೀತಿ ವ್ಯಕ್ತಿಯಾಗಿ ಅವರ ಬೆಳವಣಿಗೆಯೂ ಕೆಲ ಪಾತ್ರಗಳಿಗೆ ಋಣಿಯಾಗಿದೆ ಎಂದೂ ಅನಿಸುತ್ತದೆ. ಶ್ರೇಷ್ಠ ಕಲಾವಿದರಲ್ಲಿ ಮಾತ್ರ ಈ ರೀತಿಯ ಅಭಿನ್ನ ವಿಕಾಸವನ್ನು ಕಾಣಬಹುದಾಗಿದೆ.
ದೇವರು ನನಗೆಲ್ಲ ಕೊಟ್ಟ, ಐಶ್ವರ್ಯ, ಹೆಸರು, ಒಳ್ಳೆ ಸ್ನೇಹಿತರು, ತಂದೆ ತಾಯಿ, ಒಳ್ಳೆ ಗಂಡ, ಮಕ್ಕಳು ಎಲ್ಲ ಕೊಟ್ಟ. ಆದರೆ ದೇವರು ಒಬ್ಬ ದೊಡ್ಡ ವ್ಯಾಪಾರಿ, ಒಂದು ಕೊಟ್ಟರೆ ಇನ್ನೊಂದನ್ನು ಕಿತ್ಕೊಳ್ತಾನೆ. ಅವನು ಕಿತ್ಕೊಂಬಿಟ್ಟ ಅಂದ್ಬಿಟ್ಟು ನಾವು ದೇವ್ರ ಮೇಲೆ ಕೋಪಿಸ್ಕೊಂಡು ಸುಮ್ಮನೆ ಇದ್ದರೆ ಆಗುತ್ತಾ? ಅದಕ್ಕೆ ನಾನು ಸೋಮವಾರ ಸೋಮವಾರ 93ನೇ ಇಸ್ವಿಯಿಂದ ಈ ಸರ್ಕಲ್ ಮಾರಮ್ಮನ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಸೋಮವಾರ ಬಂದಾಗ ನನಗೇನೋ ಒಂಥರ ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗುತ್ತೆ.
ಈ ಫೈಲ್ನಲ್ಲಿ ಪೇಜ್ನ ಹೇಗೆ ತಿರುಗಿಸ್ತೀವೋ ಹಾಗೆ ಜೀವನದಲ್ಲೂ ಎಷ್ಟೊಂದು ಬದಲಾವಣೆಗಳು ಬರುತ್ತೆ. ಒಂದೊಂದು ಸಾರಿ ಶೂಟಿಂಗ್ನಲ್ಲಿ ನಾವು ತಾಲಿ ಕಟ್ಟಿಸ್ಕೊಂಡು ಮದುವೆ ಮಾಡ್ಕೊಳ್ತೀವಿ. ಅದು ಡೈರೆಕ್ಟ್ ಕಟ್ ಅಂದ ತಕ್ಷಣ ತಾಲಿ ತೆಗೆದು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಶೂಟಿಂಗ್ ಹೋಗ್ತೀವಿ. ಅಲ್ಲಿ ಮದುವೆ ಅಲ್ಲದೆ ಬೇರೆ ಸೀನು, ಬರ್ತ್ಡೇ ಸೀನು, ಇಲ್ಲದವರು ಒಂದು ಸಂತೋಷವಾದ ಸೀನು, ಇಲ್ಲದೆ ತುಂಬ ಅಳೋ ಸೀನು, ಆ ಥರ ಇರುತ್ತೆ. ಅದೆಲ್ಲ ಮುಗಿಸ್ತೀವಿ. ಅದೆಲ್ಲ ಏನು ಅಭಿನಯಿಸೋದು. ಆದರೆ ಜೀವನದಲ್ಲಿ ಒಂದೇ ಒಂದು ಸಾರಿ ತಾಲಿ ಕಟ್ಟಿಸ್ಕೊಂಡೆ. ಆ ತಾಲಿನ ಅದನ್ನು ಕಳೆದು ಆ ದಿವಸನ ನೆನೆಸ್ಕೊಂಡ್ರೆ ಅಬ್ಬಬ್ಬಾ ಎಷ್ಟು ಭಯಂಕರವಾಗಿದೆ. ಅಲ್ಲಿ ಅಭಿನಯಿಸಿದೆ, ಇಲ್ಲಿ ಅನುಭವಿಸ್ತಿದ್ದೀನಿ. ಹೆಣ್ಣು ಅಬಲೆ ಅಂತಾರೆ, ಸ್ವತಂತ್ರ ಕೊಡಬಾರ್ದು ಅಂತಾರೆ, ಸ್ವಲ್ಪ ಮುಂದುವರೆದ್ರೆ ಹೊಸಲು ದಾಟಿದ್ಲು ಅಂತಾರೆ. ಯಾವ ಕ್ಷೇತ್ರದಲ್ಲಿ ಹೆಣ್ಣು ಸಾಧನೆ ಮಾಡಿಲ್ಲ ನೀವೇ ಹೇಳಿ? ಅವಳು ಮಗಳಾಗಿ, ಹೆಂಡತಿಯಾಗಿ, ತಂಗಿಯಾಗಿ, ತಾಯಿಯಾಗಿ ಆ ಕುಟುಂಬದ ಹೊರೆಯೆಲ್ಲ ಅವಳೇ ಹೊರ್ತಾಳೆ.
ಸಂಸಾರ ಮತ್ತು ಹವ್ಯಾಸ ಇವೆರಡನ್ನೂ ಅತ್ಯಂತ ಘನತೆ, ಹೊಣೆಗಾರಿಕೆ, ತನ್ಮಯತೆ ಮತ್ತು ಬದ್ಧತೆಯಿಂದ ನಿರ್ವಹಿಸಿದ ಅತ್ಯಂತ ಅಪರೂಪದ ಉದಾಹರಣೆ B Saroja Devi. ಸಮಾಜದ ಸ್ವಾಸ್ಥ್ಯದ ಬುನಾದಿಯಾಗಿರುವ ಶಿಕ್ಷಣ ಮತ್ತು ವೈದ್ಯಕೀಯ ಇವೆರಡೂ ಕ್ಷೇತ್ರಗಳಲ್ಲೂ ಬಿ ಸರೋಜಾದೇವಿಯವರು ಸಕ್ರಿಯವಾಗಿ ತೊಡಗಿಕೊಂಡು ತಾವು ರೂಪಿಸಿದ ಶಾಲೆಯ ಶ್ರೇಯೋಭಿವೃದ್ಧಿಯ ಜೊತೆಗೆ ಎಷ್ಟೋ ಇತರ ವಿದ್ಯಾಸಂಸ್ಥೆಗಳ ಮತ್ತು ಆಸ್ಪತ್ರೆಗಳ ಅಭಿವೃದ್ಧಿಗೂ ಕಾರಣರಾಗಿದ್ದಾರೆ. ಇದು ಅವರ ಪರಿಪೂರ್ಣ ಜೀವನ ದೃಷ್ಟಿಯ ನಿದರ್ಶನವಾಗಿದೆ.
ಆ ಸ್ಕೂಲ್ ಕಟ್ಟಿಸಿದಾಗ ಇಬ್ಬರೇ ಇಬ್ಬರು ಹುಡುಗರು ಬಂದರು. ನಂಗೆ ತುಂಬ ಮನಸ್ಸಿಗೆ ಕಷ್ಟ ಆಯಿತು. ಆಮೇಲೆ ಅವ್ರ ತಾಯಿ ತಂದೆಗಳನ್ನೆಲ್ಲ ಕರೆದು ನಿಮ್ಮ ಮಕ್ಕಳನ್ನೆಲ್ಲ ದಯವಿಟ್ಟು ಸ್ಕೂಲಿಗೆ ಕಳಿಸ್ಕೊಡಿ ಅಂತ ಹೇಳಿದೆ. ದೇವ್ರ ದಯದಿಂದ ಇವತ್ತು ಸ್ಕೂಲು ತುಂಬ ಬೆಳೆದಿದೆ. ಎಲ್ಲ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಈ ಸ್ಕೂಲ್ಗಳೆಲ್ಲ ಚೆನ್ನಾಗಿ ನಡೆದು ಒಳ್ಳೊಳ್ಳೆ ವಿದ್ಯಾರ್ಥಿಗಳು ಮುಂದಕ್ಕೆ ಬಂದು ಈ ದೇಶ ಸೇವೆ ಮಾಡಬೇಕು ಅನ್ನೋದೇ ನನ್ನ ಆಸೆ.
B Saroja Devi ಅವರು ಅಭಿನಯಿಸಿದ ಪಾತ್ರಗಳು ಕೇವಲ ಹಾಡು ಕುಣಿತದ ಔಪಚಾರಿಕ ಉಪಸ್ಥಿತಿಯಾಗದೆ ಮಹಿಳೆಯ ಸಬಲೀಕರಣದ ಒಂದು ಪಯಣವೇ ಆಗಿದೆ ಎನ್ನುವುದಕ್ಕೆ ಲಕ್ಷ್ಮೀ ಸರಸ್ವತಿಯ ದ್ವಿಪಾತ್ರ, ಬಬ್ರುವಾಹನದ ಚಿತ್ರಾಂಗದೆ, ಬೆರೆತ ಜೀವದ ದಾಯಿ, ಮಲ್ಲಮ್ಮನ ಪವಾಡದ ಮಲ್ಲಮ್ಮ ಮತ್ತು ಕಿತ್ತೂರು ಚೆನ್ನಮ್ಮನಂಥ ಪಾತ್ರಗಳ ಜೀವಂತಿಕೆಯೇ ಸಾಕ್ಷಿಯಾಗಿದೆ.
ಮೊದ್ದು ಗೊಂಬೆಯಾಗದೆ ಒಂದು ಚಿಂತನಶೀಲ ಮನಸ್ಸಿನ ಸ್ಪಂದನಶೀಲ ವ್ಯಕ್ತಿಯಾಗಿ ಹೆಣ್ಣನ್ನು ಪ್ರತಿನಿಧಿಸಿದ ಸಾಂಸ್ಕೃತಿಕ ಶ್ರೇಯಸ್ಸು B Saroja Devi ಅವರದ್ದು.
ಇದನ್ನ ಇಲ್ಲಾಕು, ಇದನ್ನ ಅಲ್ಲಾಕು. ನಾನು ಹಾಗೆ ಹೇಳಿದ್ರೆ ನೀವು ಉಲ್ಟಾನೆ ಮಾಡೋದು.
This looks nice here, ma.
Okay, good, ಚೆನ್ನಾಗಿದೆ.
ನಯನದಲ್ಲಿ ದೊರೆಯಿರಲು ಯಾರ ಕಾಣಲಿ, ನಯನದಲ್ಲಿ ದೊರೆಯಿರಲು ಯಾರ ಕಾಣಲಿ, ಎದುರಿನಲ್ಲಿ ನೀನಿರಲು ಯಾರ ಕೇಳಲಿ, ನಯನದಲ್ಲಿ ದೊರೆಯಿರಲು ಯಾರ ಕಾಣಲಿ.
ಅಭಿನಯದಲ್ಲಿ ಎಲ್ಲ ರಸಗಳನ್ನು, ಅಂದರೆ 9 ರಸಗಳು, ಅದನ್ನ ಮುಖದಲ್ಲಿ ತೋರಿಸಬಹುದು. ಆದರೆ ವೀರರಸ, ಭಯಾನಕ ರಸ ವೇಷಭೂಷಣಗಳು ಹಾಕ್ಕೊಂಡು ಮಾಡಿದ್ರೇನೆ ಅದಕ್ಕೊಂದು ಮಹತ್ವದ ಒಂದು ಆಕ್ಷನ್ ಅಂತಾರಲ್ಲ, ಆ ಥರ ಮಾಡಕ್ ಸಾಧ್ಯ. ನಾವು ಅದರಲ್ಲಿ ಐಕ್ಯವಾಗೋದಕ್ಕೆ ಸಾಧ್ಯ.
ಏನ್ ಮಾಡ್ತೀಯ ನಾನು ನೋಡ್ತೀನಿ.
ಚಿಕ್ಕಪ್ಪ, ನನ್ ಮಗುಗೇನಾದ್ರೂ ತೊಂದರೆ ಮಾಡಿದ್ರೆ ಕೊಲೆ ಕೊಲೆ ಮಾಡ್ಬಿಡ್ತೀನಿ, ಕೊಲೆ.
ಏಯ್, ನಾಲ್ಗೆ ಬಿಗಿ ಹಿಡಿದು ಮಾತಾಡು. ನನ್ನ ಯಾರು ಅಂತ ತಿಳ್ಕೊಂಡಿದ್ದೀಯಾ? ಈ ದೇಶದ ರಾಜ್ಕುಮಾರಿ.
ಕೇಳಿದೀವಿ ಕೇಳಿದೀವಿ, ಚಿತ್ರ ಚಿತ್ರಾಂಗದೆ.
ನಿಧಾನ ಆದ್ರೆ ಬೇಟೆ ತಪ್ಪೋಗುತ್ತೆ, ದಾರಿ ಬಿಡು.
ಅದನ್ನು ಹೊಡೆಯೋದಕ್ಕೆ ಬೆನ್ನು ಹತ್ತು ಹೋಗ್ಬೇಕೆ?
ಮತ್ತೆ ಇಲ್ಲಿಂದನೇ ಹೊಡೆಯಕ್ ಸಾಧ್ಯವೇನು?
ಹೊಡೆದು ತೋರಿಸ್ಲೇನು?
ಶಾಂತರಸ ಅಂದರೆ ಸಮಾಧಾನ. ಅದನ್ನು ನಾನು ಅಭಿನಯಿಸ್ಬೇಕಾದ್ರೆ ಸುಮ್ಮನೆ ನಾವು ಸಮಾಧಾನವಾಗಿ ಡೈಲಾಗ್ ಮಾತಾಡಿದ್ರೆ ಸಾಲದು, ನಮ್ಮ ಹೃದಯದಿಂದ ಬರಬೇಕಾ ಶಾಂತರಸ. ಅದಿದೆ ನೋಡಿ, ಅದು ಯಾಕೆ ಬರುತ್ತೆ ಅಂದರೆ, ಯಾರಾದರೂ ಇನ್ಸಲ್ಟ್ ಮಾಡಿದ್ರೆ, ಯಾರಾದರೂ ಏನಾದರೂ ಒಂಥರ ಅರ್ಥವಿಲ್ಲದೆ ಮಾತಾಡಿದ್ರೆ, ಮತ್ತು ಬಂದು ಇನ್ನೂ ಏನಾದರೂ ಯಾವುದೋ ವಿಷಯಗಳಿಗೆ ಅನ್ಯಾಯವಾಗಿ ನಮ್ಮ ಮೇಲೆ ಕೋಪ ಮಾಡಿಕೊಂಡಾಗ, ಎಲ್ಲದಕ್ಕಿಂತಲೂ ಹೆಚ್ಚಾಗಿ ನಮ್ಮ ದೇಶನ ಯಾರಾದರೂ ಅವಮಾನ ಮಾಡಿದ್ರೆ ಅವಾಗ ರೌದ್ರ ಬಂದ್ಬಿಡುತ್ತೆ.
ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನಮ್ಮವರೊಂದಿಗೆ ಉತ್ತೀರಾ ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆತ್ತೀರಾ, ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ?
ಚೆನ್ನಮ್ಮ ರಾಣಿ,
ನಡುಗಿ ಸಾಯಬೇಡ, ಕುಳಿತುಕೋ.
ಆಶ್ಚರ್ಯ ಅದಿದೆ ನೋಡಿ. ಅದು ಒಂದೊಂದು ಸಾರಿ ಎಷ್ಟೊಂದು ವಿಧಗಳಾಗತ್ತೆ ಅಂದರೆ ಅದು ಹೇಳಕ್ಕೆ ಸಾಧ್ಯನೇ ಇಲ್ಲ. ಒಂದು ಸಾರಿ international film festival in Delhi, Jawaharlal Nehru ಬಂದು ಅದನ್ನು ಓಪನ್ ಮಾಡಿದ್ರು. 100 ಊರುಗಳಿಂದ ಎಲ್ಲರೂ ಬಂದಿದ್ದರು. ಆಗ ನನ್ನ ಸ್ಟೇಜ್ ಮೇಲೆ ಕರೆದ್ರು. ನಾನು ಹೋದೆ. ನಾನು ನೋಡಿಬಿಟ್ಟು ನೆಹರೂಜಿ ತುಂಬ ಬಹುತ್ ಚಮಕ್ ರಹಿ ಹೋ ಅಂದರು. ನನಗೆ ಎಷ್ಟು ಆಶ್ಚರ್ಯ ಆಗ್ಬಿಡ್ತು ಅಂದರೆ, ಎಷ್ಟೊಂದು ಜನ ಎಲ್ಲ ಬಂದಿದ್ದಾರೆ, ನನ್ನನ್ನು ಬಂದು ಈ ಥರ ಹೇಳ್ತಿದಾರಲ್ಲ ಅಂತ ನಾನು ಒಂದು ನಗು ನಕ್ಕೆ ನೋಡಿ, ಆ ಥರ ಮತ್ತೆ ನಾನು ನಗಲೇ ಇಲ್ಲ. ಶೃಂಗಾರ ಅದು ಹೆಣ್ಣಲ್ಲೂ ಇರುತ್ತೆ, ಗಂಡಲ್ಲೂ ಇರುತ್ತೆ. ಆದರೆ ನೋಡೋಕ್ಕೆ ಚೆನ್ನಾಗಿರಬೇಕು, ಚೆನ್ನಾಗಿ ಮಾತಾಡಬೇಕು, ಚೆನ್ನಾಗಿ ಒಂಥರ ಸುಂದರವಾಗಿ ಕಾಣಬೇಕು, ಆಗಲೇ ಶೃಂಗಾರ. ಈಗ ಆಕಾಶದಲ್ಲಿ ಚಂದ್ರ ಸೂರ್ಯ ಇಲ್ಲದೇ ಇದ್ದರೆ ಆಕಾಶ ಚೆನ್ನಾಗಿರುತ್ತಾ? ಅದ್ರ ಜೊತೆ ಮೋಡನೂ ಇರಬೇಕು, ಆವಾಗಲೇ ತುಂಬ ಚೆನ್ನಾಗಿ ಕಾಣೋದು. ಅದೇ ರೀತಿ ಒಂದು ಗಿಡ, ಆ ಗಿಡದಲ್ಲಿ ಬರೀ ಕಡ್ಡಿಗಳಿದ್ರೆ ಚೆನ್ನಾಗಿರುತ್ತಾ? ಅದ್ರ ಜೊತೆಗೆ ಹೂವು, ಎಲೆ, ಮೊಗ್ಗು ಎಲ್ಲ ಇದ್ದರೆ ಆ ಗಿಡ ಎಷ್ಟು ಸುಂದರವಾಗಿ ಕಾಣುತ್ತೆ. ಅದೇ ರೀತಿ ಶೃಂಗಾರ ಅನ್ನೋದನ್ನು ನಾವು ಅದನ್ನು ಮುಖ ಭಾವನೆಯಲ್ಲಿ ತೋರಿಸೋದ್ರಲ್ಲಿ ನಿಜವಾಗ್ಲೂ ಅದು ಬಹಳ ಹುಷಾರಾಗಿ ತೋರಿಸ್ಬೇಕು. ಅದೇ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ವ್ಯಾಮ್ ಥರ ಹೋಗ್ಬಿಡುತ್ತೆ. ಅದರಿಂದ ಗಂಡಾಗಲಿ ಹೆಣ್ಣಾಗಲಿ ಅದನ್ನು ತೋರಿಸುವಾಗ ಅದರಲ್ಲಿ ಒಂದು ಪವಿತ್ರತೆ ಇರಬೇಕು.
ಸುರ ಸುಂದರಾಂಗ ಕೃಷ್ಣ ನೀ ಬಾರೋ, ಎಳೆ ನಗು ಬೆಳಗು ಕವನ ತೋರೋ, ಸುರ ಸುಂದರಾಂಗ ಕೃಷ್ಣ ನೀ ಬಾರೋ. ಮಗ ಸಗ ಮದನಿ ನಿದ ಮಗರಿ ಸ
ಅಳು ಬಂದರೆ ಅಂತ ಅಳ್ಬೇಕು, ಕೋಪ ಬಂದರೆ ಕೋಪಿಸ್ಕೋಬೇಕು, ಹಾಸ್ಯ ಬಂದರೆ ನಗಬೇಕು. ಕೆಲವರಂತೂ ಮುಖನ ಗಂಟಿಕೊಂಬಿಟ್ಟಿರ್ತಾರೆ, ಅವ್ರಿಗೆ ಹಣ ಕೊಟ್ಟರು ಅವ್ರು ನಗೋದಿಲ್ಲ. ನನಗೆ ಮಾತ್ರ ಯಾರಾದರೂ ಹಾಸ್ಯ ಮಾಡಿ ಒಂದು ಚಿಕ್ಕ ವಿಷಯ ಆದರೂ ಸಾಕು, ಓ ಅಂತ ಜೋರಾಗಿ ನಗ್ತೀನಿ. ಅದರಲ್ಲಿ ನನಗೆ ಇವಾಗ ಜ್ಞಾಪಕ ಬರುತ್ತೆ, ಕೃಷ್ಣ ರುಕ್ಮಿಣಿ ಸತ್ಯಭಾಮ ಆ ಚಿತ್ರದಲ್ಲಿ ರಾಜ್ಕುಮಾರ್ ಅವರು, ದ್ವಾರಕೀಶ್ ಅವರು.
ಪೇಳುವೆನ ಕಣಿಯ, ಪೇಳುವೆನ ಕಣಿಯ, ತಾಯಿ ಕಾಳಿಯ ಪದಗೆರಗುತ ಮನದಣಿಯ, ಪೇಳುವೆನ ಕಣಿಯ, ಪೇಳುವೆನ ಕಣಿಯ.
ರಾಜ್ಕುಮಾರ್ ಅವರನ್ನು ಒಳ್ಳೆ ಹೀರೋಯಿನ್ ಕಂಡಂಗೆ ಕಾಣ್ತಿದ್ರು. ನಮ್ಮ ದ್ವಾರಕೀಶ್ ಇದ್ದಾರಲ್ಲ, ಈ ಹೊಲ ಗದ್ದೆಗಳಲ್ಲಿ ಒಂದು ಗೊಂಬೆ ನಿಲ್ಸಿರ್ತಾರೆ, ಒಂದು ಮಡಿಕೆಗೆ ಒಂದು ಐಬ್ರೋ ಬರೆದ್ಬಿಟ್ಟು ಬಾಯಿ ಬರೆದ್ಬಿಟ್ಟು, ಆ ಥರ ದ್ವಾರಕೀಶ್ನ ನೋಡಿ ಈಗ ನೆನ್ಸ್ಕೊಂಡ್ರು ಕೂಡ ನನಗೆ.
ಮಕ್ರವ, ನೋಡ್ದ ಅಮ್ಮಣಿ ಆತ್ರನ?
ಏನ್ ಮಾಧವ
ಏನಮ್ಮಣಿ, ಆ ಕರೀನೇನಾ?
ಅವನೇ ಅವನೇ, ಆ ಕರಿ ಹುಡ್ಗಾನೇ. ಹೊಳಿತಾ ಇರೋ ಕಣ್ಣು, ಅವಳದ ತುಟಿ, ನಗ್ತಾ ಇರೋ ಬಾಯಿ, ನವಿಲ್ಗಿರಿ ಕಿರೀಟ, ಅಂದವಾದ ಮೈಕಟ್ಟು, ಕೈನಾಗೆ ಕೊಳಲು. ಆಮೇಲೆ ಆಮೇಕೆ ಮಾಧವ ನಿನ್ ಮ್ಯಾಗೆ ಬೋಆಸೆ.
ಹೌದಾ ಅಮ್ಮಣಿ, ಆ ಕರೀನ್ಗೂ ಕೂಡ ನಿನ್ಮ್ಯಾಗೆ ಯಾವತ್ತೂ ಕಣ್ಣು.
ಹೌದಾ?
ಕರುಣಾಮಯಿ ಅಂದರೆ ಹೆಣ್ಣು.
ನಿರ್ಮಲವಾದ ಈ ಪುಟ್ಟ ಹೃದಯಗಳನ್ನಪ್ಪುವಾಗ ಕಳೆದುಕೊಂಡ ನನ್ನ ಮಗನ ನೆನಪು ಬರುತ್ತದೆ. ಜಗತ್ತಿನ ಮಾನವರೆಲ್ಲ ಒಂದಾಗಿ ದ್ವೇಷಾಸೂಯೆಗಳನ್ನು ಬಿಟ್ಟು ವಿಶ್ವಬಂಧುಗಳಾಗಬಾರದೇ ಎನಿಸುತ್ತದೆ. ರಾಜಕಾರಣಗಳಿಂದ ನೀವು ಇಂದು ಬಂದಿಗಳು, ಆದರೆ ನೀವು ಎಂದೆಂದಿಗೂ ನಮ್ಮ ಆತ್ಮೀಯ ಬಂಧುಗಳು.
You are too kind, Your Excellency. You are too kind.
ತಮ್ಮ ನಡೆ ನುಡಿಗಳಲ್ಲಿನ ಅಪ್ರತಿಮ ಎಚ್ಚರ, ಬಹುಮುಖ ಸಂವೇದನೆ, ಸಮಾಜಮುಖಿ ಹವ್ಯಾಸ, ಮಹಿಳೆಯ ಸ್ಥಿತಿ ಮತ್ತು ಸಾಧ್ಯತೆಗಳಲ್ಲಿ ಅಪಾರವಾದ ನಂಬುಗೆ, ಪ್ರತಿ ಕ್ಷಣದಲ್ಲೂ ತೀವ್ರ ಆಸಕ್ತಿ ಮತ್ತು ಮನದುಂಬಿ ತುಳುಕುವ ಕಳಕಳಿಯಿಂದ ಕನ್ನಡ ಸಂಸ್ಕೃತಿಯನ್ನು ಕಟ್ಟಿದ ಮೇರು ಮಹಿಳೆ, ಅಭಿನಯ ಸರಸ್ವತಿ, ಪದ್ಮಭೂಷಣ ಡಾಕ್ಟರ್ B Sarojadevi.